ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ಇವತ್ತಿಗೇನಾಗಿದೆ, ಜನರು ನಾವೆಲ್ಲ ಇದ್ದೀವಿ, ನಾವು ನಾನು ಈಗ ಶಿವಮೊಗ್ಗದವನು. ಶಿವಮೊಗ್ಗದಿಂದ ಬಂದ್ಬಿಟ್ಟು ನಾವು ಬೆಂಗಳೂರಿಗೆ ಬಂದಾಗ ಮನೆ ಒಂದು ಬೆಂಗಳೂರಲ್ಲಿ ತಗೊಳಕ್ಕೆ ಸ್ವಂತವಾಗಿ ತಗೋತೀವಿ. ಮೂವತ್ತು ಮೂವತ್ತೈದು ವರ್ಷ ಒಳಗಿರೋರು ಅಂದರೆ ತುಂಬಾನೇ ಕಷ್ಟ. ಆ ಕಾರಣಕ್ಕೋಸ್ಕರ ನಾವೇನು ಮಾಡ್ತೀವಿ, ಒಂದು ಬಾಡಿಗೆ ಮನೆನ ಪ್ರಿಫರೆನ್ಸ್ ತಗೋತೀವಿ, ಒಂದು ಅಡ್ವಾನ್ಸ್ ಕೊಡ್ತೀವಿ, ಅಡ್ವಾನ್ಸ್ ಕೊಟ್ಬಿಟ್ಟು ಬಾಡಿಗೆ ಮನೆಗೆ ಹೋಗ್ತೀವಿ. ಆ ಥರನೇ ಯಾರು ಬಾಡಿಗೆ ಮನೆ ಹುಡುಕ್ತಾ ಇರ್ತೀರಾ, ಒನ್ ಬಿ ಎಚ್ ಕೆ ಇರ್ಬೋದು, ಒಂದು ಬೆಡ್ರೂಮ್ ಮನೆ, ಎರಡು ಬೆಡ್ರೂಮ್ ಮನೆ, ಅಥವಾ ಕೇವಲ ರೂಮು, ಕೇವಲ ಕಿಚನ್ ಮತ್ತೆ ಹಾಲಿರೋ ಟಾಯ್ಲೆಟ್ ಇರೋ ಮನೆ, ಚಿಕ್ಕ ಮನೆಗಳನ್ನೇನು ಹುಡುಕ್ತಾ ಇದ್ದೀರಾ ಅಂಥವ್ರು ತುಂಬಾ ಹುಷಾರಾಗಿರಿ. ಯಾಕೆ ಅಂದ್ರೆ ಹೊಸ ಸ್ಕ್ಯಾಮು ಬೆಂಗಳೂರಿನಲ್ಲಿ ಶುರುವಾಗಿದೆಯಂತೆ. ಏನಪ್ಪ ಇದು ಸ್ಕ್ಯಾಮು, ಏನ್ ಕತೆ ಇದು, ಯಾವ ರೀತಿ ಮೋಸ ಮಾಡ್ತಾರೆ ಬೆಂಗಳೂರಲ್ಲಂತೂ. ಈ ನಮ್ಮ ಬೆಂಗಳೂರು ನಗರ ಯಾವ ಥರ ಆಗಿದೆ ಅಂದ್ರೆ ಮೋಸಗಾರರಿಗೆ ಒಂಥರ ಏಳ್ ಮಾಡಿಸಿದ ಜಾಗ ತರ ಹೋಗಿದೆ. ಎಲ್ಲಿಂದನೋ ಬೇರೆ ಬೇರೆ ಜಾಗಗಳಿಂದ ಬರ್ತಾರೆ, ಒಂದಲ್ಲ ಒಂದ್ ರೀತಿಲಿ ಮುಗ್ಧ ಜನರನ್ನ ಹುಡುಕ್ಬಿಟ್ಟು ಮೋಸ ಕೂಡ ಮಾಡ್ತಾರೆ. ನೀವು ಈ ಮೋಸದ ದಂಧೆಯಲ್ಲಿ ಸಿಗಾಕೊಳ್ಳಬೇಡಿ. ಆದಷ್ಟು ನಿಮ್ಮನ್ನ ನೀವು ಹುಷಾರಾಗಿಟ್ಕೊಳ್ಳಿ. ಹೇಗೆ ನೀವು ಹುಷಾರ್ ಮಾಡ್ಕೋಬಹುದು, ಏನ್ ಕತೆ ಇದು, ಯಾವ ರೀತಿ ಮೋಸ ಆಗಿದೆ ಅಂತಂದ್ರೆ, ಬೆಂಗಳೂರಿನ ಬೆಲ್ಲಂದೂರು ಬೆಲ್ಲಂದೂರು ಅಕ್ಕಪಕ್ಕದಲ್ಲಿ ಏನಂತಂದ್ರೆ, ಆನ್ಲೈನ್ ಅಲ್ಲಿ ನೀವೇನಾದ್ರೂ ಮನೆಗಳನ್ನ ನೋಡ್ತೀರಾ, ಅದರಲ್ಲೂ ಟೂ ಬಿ ಎಚ್ ಕೆ ಖಾಲಿ ಇದೆ, ಒನ್ ಬಿ ಎಚ್ ಕೆ ಖಾಲಿ ಇದೆ ಅಂತ ಆನ್ಲೈನಲ್ಲಿ ನೋಡೋದು, ಹೊರಗೆ ಫೋಟೋಗಳನ್ನ ಅಂಟಿಸಿರ್ತಾರೆ ಅದನ್ನ ಚೆಕ್ ಮಾಡೋದು, ಅಥವಾ ನಿಮ್ಗೆ ಏನಾಗುತ್ತೆ ಹೊರಗೆ ಬೋರ್ಡ್ಗಳು ಹಾಕಿರ್ತಾರೆ, phone number two B H K available, three B H K available, one B H K available ಅಂತ. ಅದು ಬಿಟ್ಟರೆ ಅಪ್ಲಿಕೇಶನ್ಗಳು ಎಷ್ಟೊಂದು ಬರುತ್ತೆ, ಅಲ್ಲೂ ಫೋಟೋಗಳು ಹಾಕಿರ್ತಾರೆ, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅಂತೆಲ್ಲ. ಒಬ್ಬ ಏನು ಮಾಡಿದಾನೆ, ಈ ಥರ ಕಮ್ಮಿ ದುಡ್ಡನ್ನ ತೋರಿಸ್ಬಿಟ್ಟು ಟೂ ಬಿ ಎಚ್ ಕೆ ಎರಡು ಬೆಡ್ರೂಮ್ ಇರೋ ಮನೇನ ಫೋಟೋಗಳನ್ನ ಹಾಕಿದ್ದಾನೆ, ಪಿಕ್ಚರ್ಗಳನ್ನ ಶೇರ್ ಮಾಡಿದಾನೆ. ಒಂದು ಒಳ್ಳೆ ಶೋಭಾ ಥರ ಅಪಾರ್ಟ್ಮೆಂಟ್ಸ್ಗಳಲ್ಲಂತೆ ಅದರಲ್ಲಿ ಒಂದು ಫೋಟೋಗಳನ್ನ ಹಂಚ್ಬಿಟ್ಟು ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಏನೋ ಹದಿನೈದು ಸಾವಿರ ಬಾಡಿಗೆ ಅಂತ ಮಾಡಿದ್ದಾನೆ. ಯಾಕೆಂದರೆ ಬೆಲಂದೂರು ಅಲ್ಲಿ ಟೂ ಬಿ ಎಚ್ ಕೆ ಬಂದ್ಬಿಟ್ಟು ನಿಮ್ಗೆ ಏನಿಲ್ಲ ಅಂದ್ರೂ ಸರಿ ಸುಮಾರು ಮೂವತ್ತು ಮೂವತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಮೇಲೆ ಇದೆ. ಇಪ್ಪತ್ತು ಸಾವಿರ ಹದಿನೈದು ಸಾವಿರಕ್ಕೆ ಯಾವ ಎಲ್ಲೂ ಸಿಗಲ್ಲ. ಒಳ್ಳೆ ಏರಿಯಾ ಅದು. ಶೋಭಾ ಅಪಾರ್ಟ್ಮೆಂಟ್ಗಳಲ್ಲಂತೂ ಸಿಗಲ್ಲ. ಅಮ್ಯುನಿಟೀಸ್ಗಳಿರುತ್ತಲ್ಲ, ಒಂದು ಪಾರ್ಕ್ ಕೊಡ್ತಾರೆ, ಆಮೇಲೆ ಲಿಫ್ಟ್ ಇರುತ್ತೆ, ಕಾಮನ್ ಏರಿಯಾದಲ್ಲಿ ಪವರ್ ಬ್ಯಾಕಪ್ ಇರುತ್ತೆ, ಹಾಗೂ ಒಂದು ಚಿಕ್ಕದಾಗಿ ಪಾರ್ಕ್ ಇರುತ್ತೆ ನಿಮ್ಮ ಮಕ್ಳಿಗೆ ಆಟಾಡ್ಸೋಕ್ಕೆ, ಹಾಗೂ ಒಂದು ಏನೋ ಇಂಡೋರಲ್ಲಿ ಏನೇ ಇರ್ಬೋದು, ಕ್ಯಾರಮು, ಈ ಚೆಸ್ಸು, ಆಮೇಲೆ ಏನೇ ಇರ್ಬೋದು, ಈ ಸ್ನೂಕರ್ ಆಗಲಿ, ಆಮೇಲೆ ಟೇಬಲ್ ಟೆನ್ನಿಸ್ ಆಗಲಿ ಆಡಲು ಸ್ವಲ್ಪ ಇಲ್ಲೆಲ್ಲ ಜಾಗ ಎಲ್ಲ ಮಾಡಿರ್ತಾರಲ್ವ, ಆ ಕಾರಣಕ್ಕೋಸ್ಕರ ಅಮ್ಯುನಿಟೀಸ್ಗೆಲ್ಲ ಸಿಕ್ಕಾಪಟ್ಟೆ ಪ್ರೈಸ್ ಆಗುತ್ತೆ. ರೆಂಟ್ ಕೂಡ ಇಲ್ಲೆಲ್ಲ ಜಾಸ್ತಿ ಇರುತ್ತೆ, ಮೂವತ್ತೈದು ನಲ್ವತ್ತು ಸಾವಿರದ ಕಮ್ಮಿ ರೆಂಟ್ ಇರಲ್ಲ. ಅದು ಇಲ್ಲ ಹದಿನೈದು ಸಾವಿರ ಹದಿನೆಂಟು ಸಾವಿರ ಅಂತ ಹಾಕ್ಬಿಟ್ಟಿರ್ತಾನೆ ಅಡ್ವರ್ಟೈಸ್ಮೆಂಟು. ಈ ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡು ಒಬ್ಬ ಫೋನ್ ಮಾಡಿ ಬಕ್ರಾ ಸಿಗಾಕೊಂತಾನೆ. ಯಾವ ರೀತಿ ಅಂತಂದ್ರೆ ಆಮೇಲೆ ಗೊತ್ತಾಗುತ್ತೆ ಅವನಿಗೆ. ಅವ್ನು ಹೇಳ್ತಾನೆ, ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಬೆಲಂದೂರು ಜಾಗದಲ್ಲಿ, ನೀವು ಬ್ಲಾಕಿಂಗ್ ಅಮೌಂಟ್ ಕೊಡಬೇಕಾಗತ್ತೆ, ಅದು ಅಡ್ವಾನ್ಸ್ ಕೊಡಬೇಕಾಗತ್ತೆ, ನೀವು ಫೋಟೋಗಳೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾನೆ. ಓಕೆ ಅಂದ್ಬಿಟ್ಟು ಇವನೇನು ಮಾಡ್ತಾನೆ, ಮಂಗ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡ್ತಾನೆ. ಬ್ಲಾಕಿಂಗ್ ಅಮೌಂಟ್ ಅಂತ ಕರೀತಾರೆ ಇವಾಗ, ಹೊಸ ದಂಧೆ ಇದು.
ಬ್ಲಾಕಿಂಗ್ ಅಮೌಂಟು ಇಸ್ಕೊಂಡು ಅವನೇನು ಮಾಡ್ತಾನೆ, ಬ್ಲಾಕ್ ಮಾಡ್ತಾನೆ. ಅಪಾರ್ಟ್ಮೆಂಟ್ ನಂಗೆ ಇದು ಬೇಕು ಅಂತ ಇದನ್ನ ಶೋಭಾ ಜಾಸ್ಮಿನ್ ಅಪಾರ್ಟ್ಮೆಂಟ್ ಅಂತ ಹೇಳಿ ಟೂ ಬಿ ಎಚ್ ಕೆ ಇದೆ ಅಂತ ಅವ್ನು ಬುಕ್ ಮಾಡಿರ್ತಾನೆ, ಫೋಟೋ ಎಲ್ಲ ನೋಡ್ಬಿಟ್ಟು ಇಷ್ಟ ಆಗಿ. ಆಮೇಲೆ ವಾಪಸ್ಸು ಒಂದು ರಜಾ ಬರುತ್ತೆ, ಸ್ಯಾಟರ್ಡೆ ಸಂಡೇ ಅಲ್ವಾ, ಮನೆ ಹುಡ್ಕಕ್ಕೆ ಕರೆಕ್ಟ್ ಟೈಮು. ಬೆಂಗಳೂರಲ್ಲಿ ಯಾರೇ ಕೆಲಸ ಮಾಡಿದ್ರು ಶನಿವಾರ ಭಾನುವಾರ ಹೋಗಿ ಮನೆ ಹೋಗಿ ನೋಡೋದು ಸಹಜ. ಅದಕ್ಕೆ ಶನಿವಾರ ಭಾನುವಾರ ಹೋಗಿ ಮನೆ ಹತ್ರ ಹೋಗಿ ನೋಡಿದ್ರೆ ಅಪಾರ್ಟ್ಮೆಂಟಲ್ಲಿ ಹೊರಗೆ ಸೆಕ್ಯೂರಿಟಿ ಗಾರ್ಡ್ ಕೇಳಿದ್ರೆ, ಏನೋ ಏನು ಸರ್ ಇಲ್ಲಿ ಟೂ ಬಿ ಎಚ್ ಕೆ ನಾವು ಬ್ಲಾಕ್ ಮಾಡಿದ್ವಿ ಐದು ಸಾವಿರ ಕೊಟ್ಟು, ಆ ಮನೆ ನೋಡ್ಬೋದಾ ಅಂತಂದ್ರೆ, ಸರ್ ಇಲ್ಲಿ ಟೂ ಬಿ ಎಚ್ ಕೆ ಇಲ್ವೇ ಇಲ್ಲ, ಕೇವಲ ತ್ರೀ ಬಿ ಎಚ್ ಕೆ ಮತ್ತು ಫೋರ್ ಬಿ ಎಚ್ ಕೆ ಇರೋದು, ನಿಮ್ಗೆ ಯಾರೋ ಮೋಸ ಮಾಡಿರೋ ಸೆಕ್ಯೂರಿಟಿ ಗಾರ್ಡ್ ಹೇಳಿದಾಗ ಅವ್ನು ಶಾಕ್ ಆಗೋಗ್ತಾನೆ, ಈ ಥರನೆಲ್ಲ ಮೋಸ ಮಾಡ್ತಾನೆ ಅಂತ. ಆ ಕಾರಣಕ್ಕೋಸ್ಕರ ಈ ಆನ್ ಈ ಹೊಸ ಸ್ಕ್ಯಾಮ್ ಏನಿದೆ ಹುಷಾರಾಗಿರಿ. ಮನೆ ಬಾಡಿಗೆ ತಗೋಬೇಕಾರೆ ನೀವೇ ಹೋಗಿ ಖುದ್ದಾಗಿ ಚೆಕ್ ಮಾಡಿ, ಓನರಿಂದು ಡೀಟೇಲ್ಸ್ ಇಸ್ಕೊಳ್ಳಿ, ಅಕ್ಕಪಕ್ಕ ವಿಚಾರಿಸಿ. ನೀವೇ ಖುದ್ದಾಗಿ ಹೋಗ್ಬಿಟ್ಟು ಚೆಕ್ ಮಾಡ್ದಲೆ ಸುಮ್ಮನೆ ಆನ್ಲೈನಲ್ಲಿ ನೋಡಿದೆ, ಆಫ್ಲೈನ್ ನೋಡಿದೆ, ಎಲ್ಲ ಫೋಟೋ ಅಂಟಿಸಿದ್ರು ಅಂದರೆ ಸ್ಲಿಪ್ ಅಂಟಿಸಿರ್ತಾರಲ್ಲ ಸ್ಲಿಪ್ಗಳು, ಅವು ಅವು ಕೂಡ ಮೋಸ ಆಗೋ ಚಾನ್ಸ್ ಇರುತ್ತೆ. ಸ್ಲಿಪ್ ಅಂಟಿಸಿರ್ತಾರೆ, ನಂಬರ್ ಇರುತ್ತೆ, two B H K available ಅಂತ ಇರುತ್ತೆ, ಫೋಟೋಗಳು ಯಾರನ್ನೋ ಕಳಿಸ್ತಾನೆ, ಆ ಮನೆದಿರುತ್ತೆ ಎಲ್ಲ ಆಗೋದೆಲ್ಲ ನೀವು ಹೆಂಗೆ ಹುಡ್ಕೋಕ್ಕಾಗತ್ತೆ? ನೀವೇ ಹೋಗಿ ಚೆಕ್ ಮಾಡೋರ್ಗು ನಿಮ್ಗೆ ಐಡಿಯಾ ಬರಲ್ಲ. ಆ ಕಾರಣಕ್ಕೋಸ್ಕರ ಈ ಹೊಸ ದಂಧೆಯಿಂದ ಹುಷಾರಾಗಿರಿ. ಬೆಂಗಳೂರಲ್ಲಿ ಇವಾಗ ಈ ಹೊಸ ಮೋಸ ನಡೀತಾ ಇದೆ. ಈಗಾಗಲೇ ಬೆಂಗಳೂರಲ್ಲಿ ಅಡ್ವಾನ್ಸ್ ಆಗಲಿ ಬಾಡಿಗೆ ಆಗಲಿ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಮಿಡಲ್ ಕ್ಲಾಸ್ ಅವರು ಬದುಕಕ್ಕೆ ಕೂಡ ಕಷ್ಟ ಆಗ್ತಾ ಇದೆ. ಹೋಗ್ತಾ ಹೋಗ್ತಾ ಕೂಡ ರೆಂಟ್ಗಳು ಕೂಡ ಮುಂಬೈ ಥರ ಜಾಸ್ತಿ ಆಗುತ್ತೆ ಅಂತ ಕೂಡ ಜನ ಮಾತಾಡೋಕೆ ಶುರು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಅಷ್ಟೊಂದು ರೆಂಟ್ಗಳನ್ನ ಕೊಟ್ಟು ಅಡ್ವಾನ್ಸ್ನ ಕೊಡ್ತೀರಾ, ಹಾಗೂ ಅಡ್ವಾನ್ಸ್ ಕೊಡ್ಬೇಕಾದ್ರು ಕೂಡ ಅವರ ಒಂದು ಡಾಕ್ಯುಮೆಂಟ್ ಇಸ್ಕೊಳ್ಳಿ. ಯಾರೋ ಬೇರೆಯವ್ರು ಬಂದು ಅಡ್ವಾನ್ಸ್ ಇಸ್ಕೊಂಡ್ರೆ ಐವತ್ತು ಸಾವಿರ ಒಂದು ಲಕ್ಷ ಅಡ್ವಾನ್ಸ್ ಇಸ್ಕೊಂತಾರೆ, ಇಲ್ಲಾಂದ್ರೆ ಯಾರು ಬಾಡಿಗೆ ಮನೆ ಕೊಡಲ್ಲ. ಇಪ್ಪತ್ತು ಸಾವಿರ ಮನೆ ತೊಗೊಂತೀರಾ ಅಂದ್ರೆ ನಿಮ್ಗೆ ಒಂದು ಲಕ್ಷ ಬಾಡಿಗೆ ಅಡ್ವಾನ್ಸ್ ಇಸ್ಕೊಂತಾರೆ, ಐವತ್ತು ಸಾವಿರದ ಒಂದು ಲಕ್ಷ ಇಸ್ಕೊಂಡೆ ಇಸ್ಕೊಂತಾರೆ. ಆ ಕಾರಣಕ್ಕೋಸ್ಕರ ನೋಡ್ಕೊಂಡು ಹುಷಾರಾಗಿ ಡೀಲ್ ಮಾಡಿ, ಇಲ್ಲಾಂದ್ರೆ ಮೋಸ ಹೋಗ್ತೀರಾ ಅಂತ ಹೇಳ್ತಾ ಕಂಟಿನ್ಯೂಸ್ ನಿಮಗೆ ಯಾವುದೇ ರೀತಿ ಹೊಸ ಸ್ಕ್ಯಾಮ್ ಇರ್ಬೋದು, ಹೊಸ ಮಾಹಿತಿ ಇರ್ಬೋದು. ಇದು ಬಂದ್ಬಿಟ್ಟು ನಿಜವಾದ ನ್ಯೂಸ್ ಆಗಿರೋದು. ಅವ್ನು ಬಂದ್ಬಿಟ್ಟು ಟ್ವಿಟರ್ ಹಾಕೊಂತಾನೆ ಹುಡುಗ. ಆ ಟ್ವಿಟರ್ ಇಂದು ಪೋಸ್ಟ್ ನಾನು ತೆಗೆದ್ಬಿಟ್ಟು ನಿಮ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾರು ಜಾಗೃತವಾಗಿರಿ, ಹುಷಾರಾಗಿರಿ. ಗೊತ್ತಿರೋರು ಪರಿಚಯ ಇದ್ರು ಕೂಡ ನಿಮ್ಮ ಜಾಗರೂಕತೆ ನಿಮ್ಮ ಹತ್ರ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮಲ್ಲಿ ಸಿಗ್ತೀನಿ. ಎಲ್ಲರಿಗೂ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಕಂಟಿನ್ಯೂಸ್ ಆಗಿ ಇದೇ ರೀತಿ ಹೊಸ ಹೊಸ ಸ್ಕ್ಯಾಮ್ ಇರ್ಬೋದು, ಹೊಸ ಹೊಸ ಅಪ್ಡೇಟ್ಸ್ ಇರ್ಬೋದು, ಹೊಸ ಹೊಸ ಮಾಹಿತಿಗಳು ನಿಮಗೆ ಬರ್ತಾ ಇರುತ್ತೆ.